ನಮಸ್ಕಾರ ಸ್ನೇಹಿತರೆ, ಇಂದಿನ ಪುಣ್ಯಪೂರ್ಣ ಮಾಹಿತಿಯಾಗಿ ವರಮಹಾಲಕ್ಷ್ಮಿ ವ್ರತ. ಈ ವಿಶೇಷ ದಿನದಂದು ನಾವು ಮನೆ ಮಂದಿಯ ಸಂತೋಷ, ಸಮೃದ್ಧಿ ಮತ್ತು ಲಕ್ಷ್ಮಿಯ ನಿತ್ಯ ವಾಸಕ್ಕಾಗಿ ಲಕ್ಷ್ಮೀದೇವಿಯ ಆರಾಧನೆ ಮಾಡುತ್ತೇವೆ. ಈ ವ್ರತದಲ್ಲಿ ಬಹುಮುಖ್ಯವಾದ ಘಟ್ಟವೆಂದರೆ ಕಳಶ ಸ್ಥಾಪನೆ. ಇದು ಕೇವಲ ಶಾಸ್ತ್ರಬದ್ಧವಲ್ಲ, ದೇವಿಯ ಆಮಂತ್ರಣೆಯಂತೆ ಪವಿತ್ರ ಕಾರ್ಯ. ಯಾವ ವಸ್ತುಗಳನ್ನು ಕಳಶದೊಳಗೆ ಹಾಕಬೇಕು, ಅವುಗಳ ಮಹತ್ವವೇನು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಕಳಶದ ಮೂಲಕ ನಾವೆಲ್ಲರೂ ಅಕ್ಷಯ ಐಶ್ವರ್ಯ, ಧನದ ಭಾಗ್ಯವನ್ನು ಆಕರ್ಷಿಸೋಣ. ಲಕ್ಷ್ಮೀ ಕವಡೆಗಳು. ಹಳದಿ ಬಣ್ಣದಲ್ಲಿರುವಂತಹ ಕವಡೆಗಳನ್ನು 6 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಬೇಕು. ಗೋಮತಿ ಚಕ್ರ. ಈ ಗೋಮತಿ ಚಕ್ರ ವಿಷ್ಣುವಿನ ಸ್ವರೂಪ, ಹಾಗೆ ಲಕ್ಷ್ಮಿಯ ಸ್ವರೂಪ. ವಿಷ್ಣುವಿನ ವಾಸಸ್ಥಾನ ಎಲ್ಲಿರುತ್ತೋ ಅಲ್ಲಿ ಲಕ್ಷ್ಮೀ ದೇವಿಯು ಕೂಡ ನೆಲೆಸಿರುತ್ತಾಳೆ. ಹಾಗಾಗಿ 6 ಗೋಮತಿ ಚಕ್ರಗಳನ್ನು ತೆಗೆದುಕೊಳ್ಳಬೇಕು. ಕಮಲದ ಬೀಜಗಳು. ಕಮಲದ ಹೂವು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹದ್ದು. 6 ಕಮಲದ ಬೀಜಗಳನ್ನು ತೆಗೆದುಕೊಳ್ಳಬೇಕು. ಶ್ರೀಫಲ. ಇದು ಸಿಪ್ಪೆ ಸಮೇತ ಇರುವಂತಹ ತೆಂಗಿನಕಾಯಿಯ ರೀತಿಯಾಗಿರುತ್ತೆ. ಇದು ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಈ ಶ್ರೀಫಲವನ್ನು 1 ಅಥವಾ 2 ಹಾಕಬಹುದು. ಒಂದು ಅರಿಶಿಣದ ಕೊಂಬು. ಆದಷ್ಟು ಕವಲಿ ಇರುವಂತಹ ಅರಿಶಿಣದ ಕೊಂಬನ್ನು ಪೂಜೆಗೆ ಬಳಸುವುದು ಶ್ರೇಷ್ಠ. ಈ ಅರಿಶಿಣದ ಕೊಂಬು ಮಾಂಗಲ್ಯದ ಸ್ವರೂಪ. 1 ಅಥವಾ 2 ಬಟ್ಟಲಡಿಕೆಯನ್ನು ತಗೋಬೇಕು. ಬಟ್ಟಲಡಿಕೆ ಅಥವಾ ಪೂರ್ತಿಯಾಗಿ ಉಂಡೆ ಆಗಿರುವಂತಹ ಅಡಿಕೆ ಕೂಡ ತೆಗೆದುಕೊಳ್ಳಬಹುದು. ನಾಣ್ಯವನ್ನು ಆದಷ್ಟು ತಾಮ್ರದ ಕಾಸು ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಾಸನ್ನು ತೆಗೆದುಕೊಂಡರೆ ಒಳ್ಳೆಯದು. ಶಕ್ತಿಗನುಸಾರವಾಗಿ ತೆಗೆದುಕೊಳ್ಳಬಹುದು. 1 ರೂಪಾಯಿ, 2 ರೂಪಾಯಿ ಹಾಗೆ 5 ರೂಪಾಯಿ ನಾಣ್ಯ ಯಾವುದು ಬೇಕಾದರೂ ತೆಗೆದುಕೊಳ್ಳಬಹುದು. ಒಂದು ಚಿನ್ನ ಹಾಗೆ ಬೆಳ್ಳಿಯ ವಸ್ತುವನ್ನು ತೆಗೆದುಕೊಳ್ಳಬೇಕು. ಇದು ಕೂಡ ನಾಣ್ಯ, ಉಂಗುರ, ಮೂಗ್ಬಟ್ಟು, ಕಿವಿ ಓಲೆ ಯಾವುದಾದರೂ ಬೆಳ್ಳಿ ಹಾಗೆ ಚಿನ್ನ ಎರಡನ್ನೂ ಕೂಡ ಒಂದು ಚಿಕ್ಕದು ತೆಗೆದುಕೊಳ್ಳಬೇಕು. ಇವೆಲ್ಲವೂ ಐಶ್ವರ್ಯದ ಸಂಕೇತ. ಕಳಶದ ಒಳಗಡೆ ಹಾಕುವುದರಿಂದ ಅಕ್ಷಯವಾಗುತ್ತೆ, ಶಾಶ್ವತವಾಗಿ ಉಳಿಯುತ್ತೆ. ಇನ್ನು ಹೆಚ್ಚು ಚಿನ್ನ, ಬೆಳ್ಳಿ, ಹಣವನ್ನು ಸಂಪಾದನೆ ಮಾಡುವಂತಹ ಶಕ್ತಿಯನ್ನು ಆ ಲಕ್ಷ್ಮೀ ಮಾತೆ ನಮಗೆ ಕರುಣಿಸಲಿ ಅನ್ನೋ ಕಾರಣಕ್ಕೆ ಚಿನ್ನ, ಬೆಳ್ಳಿ ಹಾಗೆ ದುಡ್ಡನ್ನು ಕೂಡ ಅದರೊಳಗಡೆ ಹಾಕುವುದು. ಗುಲಗಂಜಿ ಬಿಳಿ ಬಣ್ಣ ಅಥವಾ ಕೆಂಪು ಬಣ್ಣದ್ದು ಯಾವುದಾದರೂ ತೆಗೆದುಕೊಳ್ಳಬಹುದು. ಇದನ್ನು ಕೂಡ 6 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಬೇಕು. ಲಾವಂಚದ ಬೇರು. ಲಾವಂಚದ ಬೇರು ಧನಾಕರ್ಷಣೆಗೆ ಹಾಗೆ ಸುವಾಸನೆಗೆ, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವುದಕ್ಕೆ ಹಾಕುವುದು. 6 ಏಲಕ್ಕಿ, 6 ಲವಂಗ. ಇವು ಧನಾಕರ್ಷಣೆ ಅಂದರೆ ಆರ್ಥಿಕ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದು ನಿವಾರಣೆ ಆಗಲಿ ಅನ್ನೋ ಕಾರಣಕ್ಕೆ ಏಲಕ್ಕಿ, ಲವಂಗ, ಲಾವಂಚದ ಬೇರನ್ನು ಹಾಕಲಾಗುತ್ತದೆ. ಒಣಹಣ್ಣುಗಳು ನಿಮ್ಮ ಮನೆಯಲ್ಲಿ ಯಾವುದು ಇರುತ್ತೋ ಅದನ್ನು ಹಾಕಬಹುದು. ಆದರೆ ಮುಖ್ಯವಾಗಿ ಖರ್ಜೂರ ಒಂದನ್ನು ತಪ್ಪದೆ ಹಾಕಿ. ಇನ್ನು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕಬಹುದು. 6 ಸಂಖ್ಯೆಯಲ್ಲಿ ಕೂಡ ಹಾಕಬಹುದು. ಕಲ್ಲು ಸಕ್ಕರೆ ಕೂಡ ಒಂದು ಚಿಕ್ಕ ತುಂಡನ್ನು ಹಾಕಬೇಕು. ತಾಂಬೂಲದ ಸ್ವರೂಪವಾಗಿ ಅಡಿಕೆಯನ್ನು ಕಳಶದೊಳಗಡೆ ಹಾಕಬೇಕು. ಹಾಗೆ ಪೂರ್ಣ ಫಲ ಅಂದರೆ ತೆಂಗಿನಕಾಯಿ ಸ್ವರೂಪದಲ್ಲಿ ಶ್ರೀಫಲವನ್ನು ಇಡಬಹುದು. ಕಳಶ ಸ್ಥಾಪನೆ. ಮೊದಲಿಗೆ ಕಳಶಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕು. ಕೆಲವರು ಅಕ್ಕಿಯನ್ನು ಹಾಕುತ್ತಾರೆ, ಧಾನ್ಯವನ್ನು ಹಾಕಬಹುದು.
ಆದರೆ ಕಳಶಕ್ಕೆ ನೀರನ್ನು ಹಾಕಿ ಸ್ಥಾಪನೆ ಮಾಡಿದರೆ ತುಂಬಾ ಶ್ರೇಷ್ಠ ಎಂದು ಹೇಳಲಾಗಿದೆ. ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಮತ್ತೆ ಹೂವನ್ನು ಹಾಕಬೇಕು. ನಂತರ ಮೊದಲನೆಯದಾಗಿ ನಾಣ್ಯವನ್ನು ಹಾಕಬೇಕು. ನಾಣ್ಯವನ್ನು ಹಾಕುವುದು ಸಮೃದ್ಧಿಗಾಗಿ ಮತ್ತು ನಾಣ್ಯವನ್ನು ಕಳಶದೊಳಗಡೆ ಪ್ರಾಣ ಎಂದು ಕರೆಯುತ್ತಾರೆ. ಲಾವಂಚದ ಬೇರು ಧನಾಕರ್ಷಣೆಗೆ, ಹಾಗೆ ತೆಂಗಿನಕಾಯಿ ಪೂರ್ಣ ಫಲ, ತಾಮ್ರದ ಸ್ವರೂಪವಾಗಿ ಅಡಿಕೆ, ಹಾಗೆ ಲಕ್ಷ್ಮಿಯ ಸ್ವರೂಪವಾದಂತಹ ಲಕ್ಷ್ಮೀ ಕವಡೆಗಳು, ವಿಷ್ಣುವಿನ ಸ್ವರೂಪವಾದಂತಹ ಗೋಮತಿ ಚಕ್ರಗಳು, ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಕಮಲದ ಬೀಜ, ಹಾಗೆ ಚಿನ್ನ ಮತ್ತು ಬೆಳ್ಳಿಯ ವಸ್ತು ಧನಾಕರ್ಷಣೆಗೆ, ಏಲಕ್ಕಿ ಮತ್ತು ಲವಂಗ ಒಳ್ಳೆಯ ಪರಿಮಳಕ್ಕೆ, ದೃಷ್ಟಿದೋಷ ನಿವಾರಣೆಗೆ ಗುಲಗಂಜಿ, ತಾಂಬೂಲದ ಜೊತೆ ಹಣ್ಣಿನ ಸ್ವರೂಪವಾಗಿ ಒಣಹಣ್ಣುಗಳನ್ನು ಹಾಕಬೇಕು. ಈ ಎಲ್ಲ ವಸ್ತುಗಳನ್ನು ಕಳಶದ ಒಳಗಡೆ ಹಾಕಿದ ನಂತರ ಎರಡೂ ಕೈಯಿಂದ ಈ ಕಳಶವನ್ನು ಮುಚ್ಚಿಡಿದು ಪ್ರಾರ್ಥನೆ ಮಾಡಿಕೊಂಡು ಆ ಕಳಶದ ಒಳಗಡೆ ಇರುವಂಥ ಒಂದು ಹೂವಿನಿಂದ ಪೂಜೆಗೆ ಇಟ್ಟಿರುವ ಎಲ್ಲ ವಸ್ತುಗಳ ಮೇಲೆ ನೀರಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ಯಾವುದೇ ಅಶುದ್ಧತೆ ಇದ್ದರೂ ಕೂಡ ಶುದ್ಧವಾಗಲಿ ಎಂದು. ನಂತರ ಕಳಶಕ್ಕೆ ಮಾಂಗಲ್ಯವನ್ನು ಹಾಕಿ ಮತ್ತು ಬೇರೆ ಒಡವೆಗಳಿಂದ ಅಲಂಕಾರ ಮಾಡಬಹುದು. ಅದಾದ ಮೇಲೆ 5 ವೀಳ್ಯದ ಎಲೆ ಆಗಲಿ ಅಥವಾ 5 ಮಾವಿನ ಎಲೆ ಆಗಲಿ ಆ ಕಳಶದ ಒಳಗಡೆ ಇಟ್ಟು ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಇಟ್ಟು ಕಳಶ ಸ್ಥಾಪನೆಯನ್ನು ಮಾಡಬೇಕು. ಇದ್ದರೆ ತೆಂಗಿನಕಾಯಿಗೆ ಲಕ್ಷ್ಮಿ ಮುಖವಾಡವನ್ನು ಹಾಕಬಹುದು, ಇಲ್ಲದಿದ್ದರೆ ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡಬಹುದು. ಕಳಶವನ್ನು ಶುಭ ಮುಹೂರ್ತದ ಸಮಯದಲ್ಲಿ ಸ್ಥಾಪಿಸಬೇಕು. ಕಳಶಕ್ಕೆ ಹಾಕಿರುವಂಥ ವಸ್ತುಗಳನ್ನು ಏನು ಮಾಡಬೇಕು? ಕವಡೆ, ಗೋಮತಿ ಚಕ್ರ, ಚಿನ್ನ, ಬೆಳ್ಳಿ ನಾಣ್ಯಗಳನ್ನು ತೆಗೆದುಕೊಂಡು ಒಂದು ಬಟ್ಟೆಯಲ್ಲಿ ಸುತ್ತಿ ಅದನ್ನು ನಿಮ್ಮ ಮನೆಯಲ್ಲಿ ಹಣ ಇಡುವ ಪೆಟ್ಟಿಗೆಯಲ್ಲಿ ಇಡಬಹುದು. ಉಳಿದ ವಸ್ತುಗಳನ್ನು ನೀರಿನ ಜೊತೆಯಲ್ಲಿ ವಿಸರ್ಜನೆ ಮಾಡಬೇಕು. ನೀರನ್ನು ಯಾವುದಾದರೂ ಗಿಡದ ಕೆಳಗೆ ಅಥವಾ ಹೊಲ ಅಥವಾ ಜಮೀನಿದ್ದರೆ ಅಲ್ಲಿ ಕೂಡ ಹಾಕಬಹುದು. ಈ ಪವಿತ್ರ ವ್ರತದಲ್ಲಿ ಕಳಶದೊಳಗೆ ಹಾಕಿದ ಪ್ರತಿಯೊಂದು ವಸ್ತುವು ಒಂದು ಮಂಗಳತತ್ವ. ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಚಿನ್ನ, ಬೆಳ್ಳಿ ಮತ್ತು ಧನಧಾನ್ಯಗಳಿಂದ ತುಂಬಿದ ಈ ಕಳಶ ಇದು ನಿಜಕ್ಕೂ ಲಕ್ಷ್ಮಿಯ ಆಮಂತ್ರಣಕ್ಕೆ ಒಂದು ಸುಂದರ ರೂಪವಾಗುತ್ತದೆ. ಪರಮೇಶ್ವರಿ ಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮನೆ ಮಂದಿಗೆ ಸದಾ ಇರಲಿ. ಸಮೃದ್ಧಿ, ಸಂತೋಷ, ಆರೋಗ್ಯ ಮತ್ತು ಸುಖವು ಕಳಶದಂತೆ ಸದಾಕಾಲ ನಿಮ್ಮ ಜೀವನದಲ್ಲಿ ತುಂಬಿರಲಿ. ಇಂತಹ ಧಾರ್ಮಿಕ ಮಾರ್ಗದರ್ಶನಗಳು ನಿಮಗೆ ಉಪಯುಕ್ತವಾಗುತ್ತಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶುಭವಾಗಲಿ. ಧನ್ಯವಾದಗಳು.